ಹಲೋ ವೀಕ್ಷಕರೇ, Radiant Stories Kannada ಚಾನೆಲ್ಗೆ ಸ್ವಾಗತ. ಇಂದು ನಾವು Ganesh Chaturthi ಹಬ್ಬದ ಆಚರಣೆಯ ಕುರಿತು ಮತ್ತು ಗಣೇಶನ ವಾಹನವಾದ ಮೂಷಿಕನ ಕುರಿತು ತಿಳಿದುಕೊಳ್ಳೋಣ. ಈ ಹಬ್ಬವನ್ನು ಏಕೆ 10 ದಿನಗಳ ಕಾಲ ಆಚರಿಸಲಾಗುತ್ತದೆ ಮತ್ತು ಗಣಪತಿಯ ವಾಹನವಾದ ಮೂಷಿಕನ ಹಿಂದಿರುವ ಪುರಾಣ ಕಥೆ ಏನು ಎಂದು ತಿಳಿದುಕೊಳ್ಳೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಗಣೇಶ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಮೊದಲಿಗೆ ಮೂಷಿಕ ಗಣೇಶನ ವಾಹನ ಆಗಿದ್ದು ಹೇಗೆ ಎಂದು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಎಲ್ಲ ದೇವರುಗಳಿಗೂ ಒಂದೊಂದು ವಿಶಿಷ್ಟ ವಾಹನವಿರುತ್ತದೆ. ವಿಷ್ಣುವಿಗೆ ಗರುಡ, ಲಕ್ಷ್ಮಿಗೆ ಗೂಬೆ, ಭಗವಾನ್ ಶಿವನಿಗೆ ನಂದಿ, Parvati ಗೆ ಸಿಂಹ, ಬ್ರಹ್ಮನಿಗೆ ಹಂಸ, ಸರಸ್ವತಿಗೆ ಬಿಳಿ ಹಂಸ, ಸುಬ್ರಹ್ಮಣ್ಯ ಸ್ವಾಮಿಗೆ ನವಿಲು, ಇಂದ್ರನಿಗೆ ಐರಾವತ, ಕುಬೇರನಿಗೆ ಪುಷ್ಪಕ ವಿಮಾನ, ಶನಿ ಮಹಾತ್ಮನಿಗೆ ಕಾಗೆ, ಹೀಗೆ ಹಲವಾರು ದೇವತೆಗಳು ಪ್ರಾಣಿ ಪಕ್ಷಿಗಳನ್ನು ತಮ್ಮ ವಾಹನವನ್ನಾಗಿ ಮಾಡಿಕೊಂಡಿದ್ದಾರೆ. ದೇವತೆಗಳು ಪ್ರಾಣಿ ಪಕ್ಷಿಗಳನ್ನು ವಾಹನವಾಗಿ ಆಯ್ದುಕೊಳ್ಳುವುದರ ಹಿಂದೆ ಒಂದು ವಿಶಿಷ್ಟವಾದ ಕಾರಣವಿದೆ. ಪ್ರಥಮ ಪೂಜಿತನಾದ ಗಣೇಶನ ವಾಹನವಾದ ಸಣ್ಣ ಪ್ರಾಣಿ ಮೂಷಿಕನ ಕಥೆಯನ್ನು ನೋಡೋಣ. ಒಮ್ಮೆ ದೇವಲೋಕದಲ್ಲಿ ಇಂದ್ರನ ಸಭೆ ನಡೆಯುತ್ತಿತ್ತು. ಆ ಸಭೆಯಲ್ಲಿ ಅನೇಕ ಋಷಿಮುನಿಗಳು, ದೇವತೆಗಳು ಸೇರಿದ್ದರು. ಆ ಸಭೆಯ ವಿಶೇಷತೆ ಏನೆಂದರೆ ಅದು ಇಂದ್ರನ ಸಭೆ. ದೇವತೆಗಳ ರಾಜನಾದ ಇಂದ್ರನು ಯಾವಾಗಲೂ ತನ್ನ ಸಭೆಯನ್ನು ಅದ್ಭುತವಾಗಿ ಅಲಂಕರಿಸಿಕೊಂಡಿರುತ್ತಾನೆ. ಅಲ್ಲಿ ನಾಟ್ಯ, ಗಾನವಾದ್ಯಗಳು ನಿಲ್ಲದೆ ನಡೆಯುತ್ತಿರುತ್ತವೆ. ಅಪ್ಸರಸೆಯರು ಕುಣಿಯುತ್ತಿದ್ದರು, ಗಾಂಧರ್ವರು ಮಧುರವಾಗಿ ಆಡುತ್ತಿದ್ದರು, ದೇವತೆಗಳು ಸಂತೋಷದಿಂದ ಕಳೆಯುತ್ತಿದ್ದರು. ಅಂತಹ ಸಭೆಗೆ ಆ ದಿನ ವಾಮದೇವ ಮಹರ್ಷಿಯು ಬಂದಿದ್ದರು. ವಾಮದೇವರು ತಮ್ಮ ತಪಸ್ಸು, ಜ್ಞಾನ, ಸತ್ಯವಚನಗಳಿಂದ ಪ್ರಸಿದ್ಧರಾದ ಮಹಾನ್ ಋಷಿ. ಅವರ ಮಾತುಗಳನ್ನು ಎಲ್ಲರೂ ಗೌರವದಿಂದ ಕೇಳುತ್ತಿದ್ದರು. ಅಷ್ಟರಲ್ಲಿ ಸಭೆಗೆ ಒಬ್ಬ ವಿಭಿನ್ನ ವ್ಯಕ್ತಿ ಬಂದನು. ಅವನು ಕ್ರೋಂಚ ಎಂಬ ಗಾಂಧರ್ವ. ಅವನು ಸಾಮಾನ್ಯ ಗಾಂಧರ್ವನಲ್ಲ. ಅವನಲ್ಲಿ ಅರ್ಧ ರಾಕ್ಷಸ ಮತ್ತು ಅರ್ಧ ದೇವತಾ ಗುಣಗಳಿದ್ದವು. ಅವನ ರೂಪರೇಖೆ, ನಡೆನುಡಿಗಳಲ್ಲೇ ಆ ವಿಶೇಷತೆ ತೋರುತ್ತಿತ್ತು. ಕ್ರೋಂಚನು ಬಾಲ್ಯದಿಂದಲೇ ಭಗವಾನ್ ಶಿವಭಕ್ತನಾಗಿದ್ದನು. ಭಗವಾನ್ ಶಿವನನ್ನು ಸಂತೋಷಪಡಿಸಲು ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡುತ್ತಿದ್ದನು. ಅವನ ತಪಸ್ಸಿಗೆ ಸಂತೋಷಗೊಂಡ ಮಹಾಶಿವನು ಯಾರಿಗೂ ಸಿಗದಂತಹ ಒಂದು ಅಪೂರ್ವ ವರವನ್ನು ಅವನಿಗೆ ಕೊಟ್ಟನು. ಭಗವಾನ್ ಶಿವನು ಹೀಗೆಂದು ಹೇಳುತ್ತಾರೆ, ಓ ಕ್ರೋಂಚನೇ, ನಿನ್ನನ್ನು ಯಾರೂ ಸೋಲಿಸಲಾರರು. ದೇವತೆಗಳಾಗಲಿ, ರಾಕ್ಷಸರಾಗಲಿ, ಮನುಷ್ಯರಾಗಲಿ ಯಾರಿಗೂ ನಿನ್ನ ಮೇಲೆ ಜಯ ಸಾಧಿಸಲು ಸಾಧ್ಯವಾಗುವುದಿಲ್ಲ. ನೀನು ಅಪರಾಜಿತನಾಗಿರುವೆ ಎಂದು ಭಗವಾನ್ ಶಿವನು ಹೇಳುತ್ತಾರೆ. ಭಗವಾನ್ ಶಿವನು ನೀಡಿದ ಈ ವರವು ಸಹಜವಾಗಿ ಅಹಂಕಾರವನ್ನು ತಂದುಕೊಟ್ಟಿತು. ಅಪರಾಜಿತನೆಂಬ ವರವು ಅವನ ಮನಸ್ಸಿನಲ್ಲಿ ಗರ್ವವನ್ನು ತುಂಬಿತು. ತನ್ನ ಸಾಮರ್ಥ್ಯದ ಬಗ್ಗೆ ಅತಿಯಾದ ಆತ್ಮವಿಶ್ವಾಸ ಬೆಳೆಸಿಕೊಂಡನು. ಕ್ರೌಂಚನು ಇಂದ್ರನ ಸಭೆಗೆ ಆಗಮಿಸಿದಾಗ ಅವನು ಹೊಸದಾಗಿ ಗಳಿಸಿದ ಅಹಂಕಾರವು ಅವನ ಹೆಜ್ಜೆಯಲ್ಲಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ತನ್ನ ಗರ್ವದಿಂದ ಸುತ್ತಮುತ್ತಲೂ ಯಾರಿದ್ದಾರೆ ಎಂಬುದನ್ನು ಗಮನಿಸದೆ ಅವನು ಎಲ್ಲಿಯೂ ನೋಡದೆ ದುರಹಂಕಾರದಿಂದ ನಡೆಯುತ್ತಿದ್ದ. ಆಗ ತಿಳಿಯದೆ ವಾಮ ಮಹರ್ಷಿಗಳು ಕುಳಿತಿದ್ದ ಸ್ಥಳದ ಸಮೀಪ ಬಂದು ಅವರ ಪಾದಗಳನ್ನು ತನ್ನ ಕಾಲಿನಿಂದ ತುಳಿದನು. ಈ ಘಟನೆಯನ್ನು ಕಂಡ ಮಹರ್ಷಿಗಳು ತೀವ್ರ ಕೋಪಗೊಂಡರು. ಏ ಮೂರ್ಖನೇ, ನಿನ್ನ ಅಹಂಕಾರದ ದೃಷ್ಟಿಯಿಂದ ಮೇಲೆ ನೋಡುತ್ತಿದ್ದೀಯಾ? ನೆಲದ ಮೇಲೆ ನಡೆಯುವಾಗ ಎಲ್ಲಿ ನೋಡುತ್ತಿದ್ದೀಯಾ? ನಿನ್ನ ಗರ್ವದಿಂದ ದಾರಿಯಲ್ಲಿರುವ ಯಾರನ್ನೂ ಗಮನಿಸದೆ ನನ್ನ ಕಾಲನ್ನು ತುಳಿದಿರುವುದರಿಂದ ನೀನು ಕಲ್ಲಿನಂತಹ ಗಟ್ಟಿಯಾದ ಪದಾರ್ಥಗಳನ್ನು ಕೂಡ ಕೊರೆಯುವಂತಹ ಒಂದು ಸಣ್ಣ ಇಲಿಯಾಗಿ ಹೋಗು ಎಂದು ಘೋರ ಶಾಪವನ್ನು ಕೊಟ್ಟರು. ವಾಮ ಮಹರ್ಷಿಗಳ ಶಾಪಕ್ಕೆ ಹೆದರಿ ತಕ್ಷಣವೇ ವಿನಯದಿಂದ ಕ್ರೌಂಚನು ನಡಗತೊಡಗಿದನು. ಮುನಿಗಳ ಉಗ್ರ ರೂಪವನ್ನು ಕಂಡು ಆಶ್ಚರ್ಯಚಕಿತನಾದನು. ಆಗ ಅವನು ಹೇಳುತ್ತಾನೆ, ಸ್ವಾಮಿ, ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ. ನಾನು ಉದ್ದೇಶಪೂರ್ವಕವಾಗಿ ಹೀಗೆ ಮಾಡಿಲ್ಲ. ನಾನು ನೋಡದೆ ಆಕಸ್ಮಿಕವಾಗಿ ನಿಮ್ಮ ಪಾದಗಳನ್ನು ತುಳಿದುಬಿಟ್ಟಿದ್ದೇನೆ. ನನ್ನನ್ನು ಕ್ಷಮಿಸಿ, ದಯವಿಟ್ಟು ಈ ಶಾಪದಿಂದ ಮುಕ್ತಿ ನೀಡಿ ಎಂದು ಕಣ್ಣೀರು ಹಾಕುತ್ತಾ ಕೈಮುಗಿದು ಬೇಡಿಕೊಂಡನು. ಕ್ರೌಂಚನ ಮನಃಪೂರ್ವಕ ವಿನಂತಿ ಮತ್ತು ಭಯವನ್ನು ಕಂಡ ವಾಮ ಮಹರ್ಷಿಗಳ ಕೋಪವು ನಿಧಾನವಾಗಿ ತಣ್ಣಗಾಯಿತು. ಅವರ ಮನಸ್ಸಿನಲ್ಲಿ ಕರುಣೆ ಮೂಡಿತು. ಆಗ ಅವರು ಗಂಭೀರ ಧ್ವನಿಯಲ್ಲಿ ಹೇಳುತ್ತಾರೆ, ಓ ಕ್ರೌಂಚನೇ, ಚಿಂತಿಸಬೇಡ. ನೀನು ಮಾಡಿದ ಕೆಲಸ ಸಣ್ಣದೇ ಆದರೂ ಇದು ಹೀಗೆ ಆಗಿರುವುದು ಭಗವಂತನ ಇಚ್ಛೆ. ನೀನು ಇಲಿಯ ರೂಪದಲ್ಲಿದ್ದರೂ ನಿನ್ನನ್ನು ಮುಂದೆ ದೇವತೆಗಳು, ಮಾನವರು, ದಾನವರು ಎಲ್ಲರೂ ಪೂಜಿಸಿ ತಲೆಬಾಗುತ್ತಾರೆ ಎಂದು ಆಶೀರ್ವದಿಸಿದರು. ಈ ಆಶೀರ್ವಾದದ ಮಾತುಗಳು ಕ್ರೌಂಚನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ತಂದವು.
ಶಾಪಕ್ಕೆ ಒಳಗಾದ ಕ್ರೌಂಚನು ಒಂದು ದೊಡ್ಡ ಇಲಿಯ ರೂಪದಲ್ಲಿ ಭೂಮಿಗೆ ಬಂದನು. ಆ ಇಲಿಯು ಕೇವಲ ದೊಡ್ಡದಾಗಿರಲಿಲ್ಲ, ಅದು ಅಹಂಕಾರ ಮತ್ತು ನಾಶ ಮಾಡುವ ಸ್ವಭಾವದಿಂದ ಕೂಡಿತ್ತು. ಅದರ ಬಲವು ಎಷ್ಟಿತ್ತೆಂದರೆ ಅದು ದೊಡ್ಡ ದೊಡ್ಡ ಪರ್ವತಗಳನ್ನು ಅಲುಗಾಡಿಸುತ್ತಿತ್ತು. ದಟ್ಟವಾದ ಕಾಡುಗಳಲ್ಲಿರುವ ಮರಗಳನ್ನು ಬುಡ ಸಮೇತ ಕಿತ್ತು ಹಾಕುತ್ತಿತ್ತು. ಇದರಿಂದ ಪ್ರಕೃತಿಯ ಸಮತೋಲನವೇ ತಪ್ಪಿಹೋಗಿತ್ತು. ಅಷ್ಟೇ ಅಲ್ಲದೆ ಆ ಇಲಿಯು ಋಷಿ ಮುನಿಗಳ ತಮ್ಮ ಶಾಂತಿ ಮತ್ತು ತಪಸ್ಸಿಗಾಗಿ ಕಟ್ಟಿಕೊಂಡಿದ್ದ ಆಶ್ರಮಗಳನ್ನು ಸಹ ಧ್ವಂಸ ಮಾಡುತ್ತಿತ್ತು. ಇದರಿಂದ ಅವರ ದಿನಚರಿ, ಪೂಜೆ ಮತ್ತು ಸಾಧನೆಗಳಿಗೆ ದೊಡ್ಡ ಅಡ್ಡಿಯಾಗಿತ್ತು. ಆ ಇಲಿಯ ಭಯಂಕರ ಉಪಟಳದಿಂದ ಭೂಲೋಕದ ಜನರು ಮತ್ತು ಋಷಿ ಮುನಿಗಳು ತುಂಬ ಕಷ್ಟ ಅನುಭವಿಸುತ್ತಿದ್ದರು. ದಿನದಿನೇ ಅದರ ಉಪಟಳ ಹೆಚ್ಚಾಗುತ್ತಿತ್ತು. ಇದರಿಂದ ಎಲ್ಲರೂ ದುಃಖಿತರಾಗುತ್ತಾರೆ. ಏನು ಮಾಡಬೇಕು ಎಂದು ತಿಳಿಯದೆ ದಿಕ್ಕು ತೋಚದಂತಾದರು. ಈ ಕಷ್ಟಕ್ಕೆ ಪರಿಹಾರ ಕಂಡುಕೊಳ್ಳಲು ಕೊನೆಗೆ ಋಷಿ ಮುನಿಗಳು ಗಣೇಶನ ಬಳಿಗೆ ಹೋಗುತ್ತಾರೆ. ಅವರು ವಿನಯದಿಂದ ಗಣೇಶನನ್ನು ಬೇಡಿಕೊಂಡರು. ಸ್ವಾಮಿ, ಈ ದೊಡ್ಡ ಇಲಿಯ ಉಪಟಳದಿಂದ ನಮ್ಮ ಜೀವನ ಕಷ್ಟವಾಗಿದೆ. ನಮ್ಮ ಬೆಳೆಗಳು, ಆಹಾರ ಪದಾರ್ಥಗಳು ಎಲ್ಲವೂ ನಾಶವಾಗುತ್ತಿವೆ. ದಯವಿಟ್ಟು ಇದಕ್ಕೆ ಪರಿಹಾರ ನೀಡಿ ನಮ್ಮನ್ನು ರಕ್ಷಿಸಬೇಕು ಎಂದು ಹೇಳುತ್ತಾರೆ. ಋಷಿಗಳ ದುಃಖವನ್ನು ಕೇಳಿದ ಗಣೇಶನು ಆ ದೊಡ್ಡ ಇಲಿಯನ್ನು ನೋಡಲು ಬರುತ್ತಾನೆ. ಆಗ ಇಲಿಯು ಗಣೇಶನ ಬಳಿ ಓಡಿಬಂದು ತನ್ನ ಅಹಂಕಾರದಿಂದ ಗರ್ಜಿಸಿ, ನನ್ನನ್ನು ತಡೆಯುವವನು ಯಾರು? ನಾನು ಯಾರ ಮಾತನ್ನೂ ಕೇಳುವುದಿಲ್ಲ ಎಂದಿತು. ಆಗ ಗಣೇಶನು ನಗುತ್ತಾ ಒಂದು ಪಾಶವನ್ನು ತೆಗೆದುಕೊಂಡು ಆ ಇಲಿಯನ್ನು ಹಿಡಿದನು. ಆ ಪಾಶವು ಇಲಿಯನ್ನು ಬಿಗಿಯಾಗಿ ಕಟ್ಟಿ ಗಣೇಶನ ಮುಂದೆ ನಿಲ್ಲಿಸಿತು. ಇಲಿಯು ಯಾವುದೇ ಪ್ರಯತ್ನ ಮಾಡಿದರೂ ತಪ್ಪಿಸಿಕೊಳ್ಳಲು ಆಗಲಿಲ್ಲ. ಪಾಶದ ಬಂಧನದಿಂದ ತಪ್ಪಿಸಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದರೂ ಇಲಿಗೆ ಸಾಧ್ಯವಾಗಲಿಲ್ಲ. ತನ್ನ ಸಂಪೂರ್ಣ ಬಲವನ್ನು ಬಳಸಿಕೊಂಡು ಅಲುಗಾಡಿದರೂ ಪಾಶವು ಇನ್ನಷ್ಟು ಬಿಗಿಯಾಗಿ ಕಟ್ಟಿ ಗಣೇಶನ ಮುಂದೆ ನಿಲ್ಲಿಸಿತು. ಆ ಸಮಯದಲ್ಲಿ ಇಲಿಯ ಹೃದಯದಲ್ಲಿ ಭಯವು ಅಚ್ಚರಿಯೂ ತುಂಬಿದವು. ಈತನ ಶಕ್ತಿ ಎಷ್ಟು ಅಪಾರ! ನಾನು ನಾಶ ಮಾಡಿದ ಪರ್ವತಗಳು, ಕಾಡುಗಳು, ಆಶ್ರಮಗಳು ಎಲ್ಲವೂ ಇದರ ಶಕ್ತಿಯ ಮುಂದೆ ಏನೂ ಇಲ್ಲ ಎಂದು ಇಲಿಯು ಆಲೋಚಿಸಿತು. ಆ ಕ್ಷಣದಲ್ಲಿ ಅದರ ಅಹಂಕಾರವು ಸಂಪೂರ್ಣವಾಗಿ ಕರಗಿಬಿಟ್ಟಿತು. ಅದು ಗಣೇಶನಿಗೆ ನಮಸ್ಕರಿಸಿ ಕಣ್ಣೀರಿನಿಂದ ನಡುಗುತ್ತಾ ಹೇಳಿತು, ಸ್ವಾಮಿ, ನನ್ನ ತಪ್ಪನ್ನು ಕ್ಷಮಿಸಿ. ನನ್ನ ಅಹಂಕಾರವೇ ನನ್ನನ್ನು ಈ ಸ್ಥಿತಿಗೆ ತಂದಿದೆ. ದಯವಿಟ್ಟು ನನ್ನನ್ನು ಈ ಬಂಧನದಿಂದ ಮುಕ್ತಿಗೊಳಿಸಿ. ಇನ್ನು ಮುಂದೆ ನಾನು ನಿಮ್ಮ ಸೇವಕನಾಗಿ ಮಾತ್ರ ಇರುತ್ತೇನೆ. ಅವನ ಪ್ರಾರ್ಥನೆಯನ್ನು ಆಲಿಸಿದ ಗಣೇಶನು ಆ ಇಲಿಗೆ ಹೇಳುತ್ತಾನೆ, ಓ ಕ್ರೌಂಚ, ನಿನ್ನ ಅಹಂಕಾರವೇ ನಿನಗೆ ಶಾಪವಾಗಿತ್ತು. ಈಗ ನೀನು ಪರಿವರ್ತನೆಯಾಗಿದ್ದೀಯಾ. ನಿನ್ನ ಶಕ್ತಿ ಮತ್ತು ವೇಗದಿಂದ ನಾನು ಪ್ರಭಾವಿತನಾಗಿದ್ದೇನೆ. ನಿನ್ನನ್ನು ನನ್ನ ವಾಹನವನ್ನಾಗಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಅಂದಿನಿಂದ ಆ ದೊಡ್ಡ ಇಲಿ ಗಣೇಶನ ವಾಹನವಾಯಿತು. ಗಣೇಶನು ತನ್ನ ಚಿಕ್ಕ ವಾಹನವಾದ ಇಲಿಯ ಮೇಲೆ ಕುಳಿತು ಲೋಕ ಸಂಚಾರ ಮಾಡಲಾರಂಭಿಸಿದನು. ಇದರಿಂದ ಕಥೆಯ ಮೊದಲಿನಂತೆ ಕ್ರೌಂಚನಿಗೆ ಎಲ್ಲರೂ ಪೂಜಿಸುವ ಒಬ್ಬ ದೇವನ ವಾಹನವಾಗುವ ಸೌಭಾಗ್ಯ ದೊರೆಯಿತು. ಈ ಕಥೆಯು ನಮಗೆ ಅಹಂಕಾರ ಬಿಟ್ಟು ವಿನಮ್ರರಾಗಬೇಕೆಂದು ಹಾಗೂ ಯಾವುದೇ ಸಣ್ಣ ಜೀವಿಗೂ ಅದರದ್ದೇ ಆದ ಶಕ್ತಿ ಮತ್ತು ಮಹತ್ವವಿದೆ ಎಂಬುದನ್ನು ತಿಳಿಸುತ್ತದೆ. ಈಗ 10 ದಿನಗಳ ಆಚರಣೆಯ ಹಿಂದಿರುವ ಪ್ರಮುಖ ಧಾರ್ಮಿಕ ನಂಬಿಕೆಗಳನ್ನು ಈಗ ನೋಡೋಣ. ಪುರಾಣಗಳ ಪ್ರಕಾರ 10 ದಿನಗಳ Ganesh Chaturthi ಆಚರಣೆಯು ಕೇವಲ ಒಂದು ಹಬ್ಬವಾಗಿರದೆ ಅದು ಹಲವಾರು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವಗಳನ್ನು ಒಳಗೊಂಡಿದೆ. ಪುರಾಣಗಳ ಪ್ರಕಾರ ಈ ಹಬ್ಬದ ಸಮಯದಲ್ಲಿ ಗಣೇಶನು ತನ್ನ ಭಕ್ತರ ಮನೆಗಳಿಗೆ ಅತಿಥಿಯಾಗಿ ಬರುತ್ತಾನೆ ಎಂದು ನಂಬಲಾಗಿದೆ. ಗಣೇಶ ಚತುರ್ಥಿಯ ದಿನ ನಾವು ಗಣಪತಿಯ ಮೂರ್ತಿಯನ್ನು ನಮ್ಮ ಮನೆಗೆ ಬರಮಾಡಿಕೊಂಡು ಆತನಿಗೆ 10 ದಿನಗಳ ಕಾಲ ವಿಶೇಷ ಪೂಜೆ, ನೈವೇದ್ಯ ಮತ್ತು ಸತ್ಕಾರಗಳನ್ನು ನೀಡುತ್ತೇವೆ. ಈ ಅವಧಿಯಲ್ಲಿ ಭಕ್ತರು ಗಣೇಶನು ತಮ್ಮೊಂದಿಗೆ ನೆಲೆಸಿದ್ದು ಅವರ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ ಮತ್ತು ಜೀವನದಲ್ಲಿನ ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತಾನೆ ಎಂದು ದೃಢವಾಗಿ ನಂಬುತ್ತಾರೆ. ಈ 10 ದಿನಗಳು ನಾವು ದೇವರಿಗೆ ನೀಡುವ ವಿಶೇಷ ಗೌರವ ಮತ್ತು ನಮ್ಮ ಭಕ್ತಿಯ ಆಳವಾದ ಪ್ರತೀಕವಾಗಿದೆ. ಪ್ರತಿಯೊಂದು ದಿನವೂ ಗಣೇಶನ ವಿಭಿನ್ನ ರೂಪಗಳಿಗೆ ಮೀಸಲಾಗಿದ್ದು, ಪ್ರತಿ ರೂಪಕ್ಕೂ ವಿಶಿಷ್ಟ ಮಂತ್ರಗಳು, ಅಲಂಕಾರಗಳು ಮತ್ತು ನೈವೇದ್ಯಗಳನ್ನು ಅರ್ಪಿಸಲಾಗುತ್ತದೆ. ಉದಾಹರಣೆಗೆ, ಮೊದಲ ದಿನ ಗಣೇಶನ ಬಾಲಗಣಪತಿ ರೂಪವನ್ನು ಪೂಜಿಸಿದರೆ, ಎರಡನೇ ದಿನ ತರುಣ ಗಣಪತಿಯನ್ನು ಪೂಜಿಸಲಾಗುತ್ತದೆ. ಈ ರೀತಿ 10 ದಿನಗಳಲ್ಲಿ Shakti Ganapati, ಸಿದ್ಧ ಗಣಪತಿ, Lakshmi Ganapati ಮುಂತಾದ 10 ವಿಭಿನ್ನ ರೂಪಗಳನ್ನು ಪೂಜಿಸಲಾಗುತ್ತದೆ. ಈ ಆಚರಣೆಯು ಭಕ್ತರಿಗೆ ಗಣೇಶನ ವಿವಿಧ ಶಕ್ತಿ ಮತ್ತು ಗುಣಗಳ ಬಗ್ಗೆ ತಿಳುವಳಿಕೆ ನೀಡುತ್ತದೆ ಮತ್ತು ಈ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಈ 10 ದಿನಗಳ ಹಬ್ಬದ ಸಮಯದಲ್ಲಿ ಭಕ್ತರು ತಮ್ಮ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳಲು ಮತ್ತು ಆಧ್ಯಾತ್ಮಿಕವಾಗಿ ಬೆಳೆಯಲು ಪ್ರಯತ್ನಿಸುತ್ತಾರೆ. ಗಣೇಶನ ಪೂಜೆಯು ಕೇವಲ ಒಂದು ಆಚರಣೆಯಾಗಿರದೆ, ಅದು ಆತ್ಮಶುದ್ಧಿ ಮತ್ತು ಮನಃಶಾಂತಿಗೆ ಒಂದು ಮಾರ್ಗವಾಗಿದೆ. ನಾವು ಗಣೇಶನ ಗುಣಗಳಾದ ಜ್ಞಾನ, ವಿವೇಕ ಮತ್ತು ಅಡೆತಡೆಗಳನ್ನು ನಿವಾರಿಸುವ ಶಕ್ತಿಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸುತ್ತೇವೆ. ಗಣೇಶನಿಗೆ ನೀಡುವ ನೈವೇದ್ಯ, ಪ್ರತಿಯೊಂದು ಮಂತ್ರವು ನಮ್ಮ ಭಕ್ತಿಯ ಆಳವನ್ನು ಹೆಚ್ಚಿಸುತ್ತದೆ. ಮನೆಯಲ್ಲಿ ನಡೆಯುವ ಸಾಮೂಹಿಕ ಪೂಜೆಗಳು ಮತ್ತು ಪ್ರಾರ್ಥನೆಗಳು ಕುಟುಂಬ ಸದಸ್ಯರ ನಡುವೆ ಪ್ರೀತಿ, ಸಾಮರಸ್ಯ ಮತ್ತು ಒಗ್ಗಟ್ಟನ್ನು ವೃದ್ಧಿಸುತ್ತವೆ. 10 ದಿನಗಳ ಪೂಜೆಯ ನಂತರ ನಾವು 10ನೆಯ ದಿನವಾದ ಅನಂತ ಚತುರ್ದಶಿಯಂದು ಗಣಪತಿಯನ್ನು ಗೌರವಪೂರ್ವಕವಾಗಿ ಬೀಳ್ಕೊಡುತ್ತೇವೆ. ಈ ವಿಸರ್ಜನೆಯು ಕೇವಲ ಒಂದು ಆಚರಣೆಯಾಗಿರದೆ, ನಮ್ಮ ಜೀವನದ ನಶ್ವರತೆಯ ಸತ್ಯವನ್ನು ಸಾರುತ್ತದೆ. ಮಣ್ಣಿನಿಂದ ಮಾಡಿದ ಗಣಪತಿಯ ಮೂರ್ತಿಯು ಮತ್ತೆ ಮಣ್ಣಿಗೆ ಸೇರಿ ಹೋಗುವುದರ ಮೂಲಕ ಅದು ಜನನ ಮತ್ತು ಮರಣದ ನಿರಂತರ ಚಕ್ರವನ್ನು ಸಂಕೇತಿಸುತ್ತದೆ. ಗಣೇಶ ಚತುರ್ಥಿಯ ಈ ಹಬ್ಬವು ಕೇವಲ ಆಚರಣೆಯಲ್ಲ, ಇದು ನಮ್ಮ ನಂಬಿಕೆ, ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತವಾಗಿದೆ. ಈ ಆಚರಣೆಯು ಕೇವಲ ಒಂದು ಧಾರ್ಮಿಕ ವಿಧಿಯಲ್ಲ, ಇದು ಆಳವಾದ ಐತಿಹಾಸಿಕ ಮತ್ತು ಸಾಮಾಜಿಕ ಮಹತ್ವವನ್ನು ಹೊಂದಿದೆ. ಬ್ರಿಟಿಷ್ ಆಡಳಿತದ ಅವಧಿಯಲ್ಲಿ ಭಾರತೀಯರು ಒಟ್ಟಾಗಿ ಸೇರುವುದನ್ನು ಮತ್ತು ಸಮುದಾಯ ಸಭೆಗಳನ್ನು ನಡೆಸುವುದನ್ನು ನಿಷೇಧಿಸಲಾಗಿತ್ತು. ಬ್ರಿಟಿಷರ ಭೇದ ನೀತಿಯು ಸಮಾಜದಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ವಿಭಜನೆಗಳನ್ನು ಸೃಷ್ಟಿಸುತ್ತಿತ್ತು. ಈ ಸಂದರ್ಭದಲ್ಲಿ ಸ್ವತಂತ್ರ ಹೋರಾಟಗಾರರಾದ ಲೋಕಮಾನ್ಯ ಬಾಲಗಂಗಾಧರ್ Tilak ಅವರು ಗಣೇಶ ಚತುರ್ಥಿಯನ್ನು ಒಂದು ಮಹತ್ವದ ಅಸ್ತ್ರವಾಗಿ ಬಳಸಿಕೊಂಡರು. ಅವರು 1893ರಲ್ಲಿ ಸಾರ್ವಜನಿಕವಾಗಿ ಗಣೇಶ ಚತುರ್ಥಿ ಆಚರಣೆಯನ್ನು ಪ್ರಾರಂಭಿಸಿದರು. ಇದರ ಮುಖ್ಯ ಉದ್ದೇಶವೇನೆಂದರೆ, ಜನರನ್ನು ಧರ್ಮದ ಹೆಸರಿನಲ್ಲಿ ಒಂದುಗೂಡಿಸಿ ಅವರಲ್ಲಿ ಐಕ್ಯತೆ, ದೇಶಭಕ್ತಿ ಮತ್ತು ಸ್ವಾಭಿಮಾನದ ಭಾವನೆಯನ್ನು ತುಂಬುವುದು. ಈ ಸಾರ್ವಜನಿಕ ಆಚರಣೆಯ ಮೂಲಕ ಜನರು ಯಾವುದೇ ಭಯವಿಲ್ಲದೆ ಒಂದೆಡೆ ಸೇರಿ ರಾಜಕೀಯ ವಿಷಯಗಳ ಬಗ್ಗೆ ಚರ್ಚೆ ಮಾಡಲು ಇದು ಅವಕಾಶ ಮಾಡಿಕೊಟ್ಟಿತು. ಈ ಕಾರಣಕ್ಕಾಗಿ ಗಣೇಶ ಚತುರ್ಥಿಯು ಬರೀ ಆಧ್ಯಾತ್ಮಿಕ ಹಬ್ಬವಾಗಿರದೆ, ಬ್ರಿಟಿಷರ ವಿರುದ್ಧ ಹೋರಾಡಲು ಒಂದು ದೊಡ್ಡ ಚಳುವಳಿಯಾಗಿ ಬೆಳೆಯಿತು. ಇಂದಿಗೂ ಈ ಹಬ್ಬ ತನ್ನ ಸಾಮಾಜಿಕ ಮಹತ್ವವನ್ನು ಉಳಿಸಿಕೊಂಡಿದೆ. ಹಬ್ಬದ ದಿನಗಳಲ್ಲಿ ಬಡಾವಣೆಗಳಲ್ಲಿ ದೊಡ್ಡ ದೊಡ್ಡ ಪೆಂಡಲ್ಗಳನ್ನು ಹಾಕಿ ಅದರಲ್ಲಿ ಗಣೇಶನ ಮೂರ್ತಿಯನ್ನು ಇಡಲಾಗುತ್ತದೆ. ಈ ಮಂಟಪಗಳು ಕೇವಲ ಪೂಜಾ ಸ್ಥಳಗಳಾಗಿರದೆ ಇಡೀ ಸಮುದಾಯ ಒಂದಾಗಿ ಸೇರುವ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುತ್ತವೆ. 10 ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮಗಳಲ್ಲಿ ವೈವಿಧ್ಯಮಯ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಆಯೋಜಿಸಲಾಗುತ್ತದೆ. ಭಜನೆಗಳು, ಭಕ್ತಿಗೀತೆಗಳು, ನಾಟ್ಯ ಪ್ರದರ್ಶನಗಳು, ನಾಟಕಗಳು ಮತ್ತು ಆಧ್ಯಾತ್ಮಿಕ ಉಪನ್ಯಾಸಗಳು ಇಲ್ಲಿ ನಡೆಯುತ್ತವೆ. ಇದು ಸ್ಥಳೀಯ ಕಲಾವಿದರು ಮತ್ತು ಪ್ರತಿಭೆಗಳಿಗೆ ತಮ್ಮ ಕೌಶಲ್ಯಗಳನ್ನು ಪ್ರದರ್ಶಿಸಲು ಒಂದು ಉತ್ತಮ ವೇದಿಕೆ ಒದಗಿಸುತ್ತದೆ. ಮಕ್ಕಳು, ಯುವಕರು ಮತ್ತು ವಯಸ್ಸಾದವರು ಒಟ್ಟಾಗಿ ಸೇರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾರೆ, ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳುತ್ತಾರೆ ಮತ್ತು ಪರಸ್ಪರ ಬಾಂಧವ್ಯವನ್ನು ಬೆಳೆಸಿಕೊಳ್ಳುತ್ತಾರೆ. ಈ ಹಬ್ಬವು ಸಾಮಾಜಿಕ ಐಕ್ಯತೆ ಮತ್ತು ಸಹೋದರತ್ವವನ್ನು ಬಲಪಡಿಸುತ್ತದೆ. ಈ ಹಬ್ಬದ ಆಚರಣೆಯು ಕೇವಲ ಪೂಜೆ ಮತ್ತು ಪ್ರಾರ್ಥನೆಗಳಿಗೆ ಸೀಮಿತವಾಗಿಲ್ಲ. ಇದು ಪರಸ್ಪರ ಸಂಬಂಧಗಳನ್ನು ಗಟ್ಟಿಗೊಳಿಸುವ, ಸಮುದಾಯದ ಬಾಂಧವ್ಯವನ್ನು ವೃದ್ಧಿಸುವ ಮತ್ತು ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಯನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಒಂದು ಪ್ರಮುಖ ಸಾಮಾಜಿಕ ಘಟನೆಯಾಗಿದೆ. ಅಂತಿಮವಾಗಿ ಈ 10 ದಿನಗಳ ಆಚರಣೆಯ ಬಗ್ಗೆ ತಿಳಿದುಕೊಳ್ಳಬೇಕಾದ ಪ್ರಮುಖ ವಿಷಯವೇನೆಂದರೆ, ಎಲ್ಲರೂ 10 ದಿನಗಳ ಕಾಲವೇ ಗಣಪತಿಯನ್ನು ಕೂರಿಸಬೇಕು ಎಂದು ಯಾವುದೇ ಕಡ್ಡಾಯ ನಿಯಮವಿಲ್ಲ. ನಿಮ್ಮ ಮನೆಯ ಸಂಪ್ರದಾಯ ಮತ್ತು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಗಣೇಶನನ್ನು ಕೂರಿಸಬಹುದು. ಕೆಲವರು ಒಂದು ದಿನ, ಕೆಲವರು 3 ದಿನ, ಇನ್ನು ಕೆಲವರು 5 ಅಥವಾ 7 ದಿನಗಳ ಕಾಲ ಗಣಪತಿಯನ್ನು ಮನೆಯಲ್ಲಿ ಇಟ್ಟು ಪೂಜಿಸುತ್ತಾರೆ. ಇಲ್ಲಿ ಮುಖ್ಯವಾಗಿ ಬೇಕಾಗಿರುವುದು ನಿಮ್ಮ ಭಕ್ತಿ ಮತ್ತು ನಂಬಿಕೆ. ದೇವರಿಗೆ ಶುದ್ಧ ಮನಸ್ಸಿನಿಂದ ಪೂಜೆ ಸಲ್ಲಿಸುವುದೇ ನಿಜವಾದ ಆಚರಣೆ. ವೀಕ್ಷಕರೇ, ಗಣೇಶ ಚತುರ್ಥಿಯು ನಮಗೆ ಒಂದು ದೊಡ್ಡ ಪಾಠ ಕಲಿಸುತ್ತದೆ. ಜೀವನದಲ್ಲಿ ಯಶಸ್ಸು ಮತ್ತು ಶಾಂತಿ ಪಡೆಯಲು ಅಹಂಕಾರ ಮತ್ತು ಗರ್ವವನ್ನು ಬಿಟ್ಟು ವಿನಮ್ರರಾಗಿರಬೇಕು. ದೊಡ್ಡ ಗುರಿಗಳನ್ನು ಸಾಧಿಸಲು ಚಿಕ್ಕ ಚಿಕ್ಕ ಹೆಜ್ಜೆಗಳು ಹೇಗೆ ಮುಖ್ಯವಾಗುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಗಣೇಶನ ದೊಡ್ಡ ತಲೆ ನಮಗೆ ದೊಡ್ಡದಾಗಿ ಯೋಚಿಸುವಂತೆ ಪ್ರೇರೇಪಿಸಿದರೆ, ಅವನ ಚಿಕ್ಕ ಕಣ್ಣುಗಳು ವಿಷಯಗಳನ್ನು ಸೂಕ್ಷ್ಮವಾಗಿ ಗಮನಿಸುವಂತೆ ತಿಳಿಸುತ್ತವೆ. ಅವನ ದೊಡ್ಡ ಕಿವಿಗಳು ತಾಳ್ಮೆಯಿಂದ ಕೇಳುವಂತೆ ಹೇಳಿದರೆ, ಅವನ ಚಿಕ್ಕ ಬಾಯಿ ಕಡಿಮೆ ಮಾತನಾಡುವಂತೆ ಸಲಹೆ ನೀಡುತ್ತದೆ. ಈ ಗುಣಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡರೆ ಗಣೇಶನ ನಿಜವಾದ ಆಶೀರ್ವಾದ ನಮಗೆ ಸಿಗುತ್ತದೆ. ನೀವು ಗಣೇಶನಂತೆ ನಿಮ್ಮ ಜೀವನದ ಅಡೆತಡೆಗಳನ್ನು ನಿವಾರಿಸಿ, ನಿಮ್ಮ ಶ್ರಮ ಮತ್ತು ವಿನಮ್ರತೆಯಿಂದ ಯಶಸ್ಸು ಗಳಿಸಿ, ಜೀವನದಲ್ಲಿ ಮಹತ್ತರವಾದ ಸಾಧನೆಗಳನ್ನು ಮಾಡಿ.
ಶುದ್ಧ ಮನಸ್ಸಿನಿಂದ ಯೋಚಿಸಿ, ಪ್ರೀತಿಯಿಂದ ಕೆಲಸ ಮಾಡಿ ಮತ್ತು ಎಲ್ಲರನ್ನೂ ಗೌರವಿಸಿ. ಆಗ ಗಣೇಶನು ನಿಮ್ಮ ಜೊತೆ ಯಾವಾಗಲೂ ಇರುತ್ತಾನೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಗಣೇಶ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.